ಪೊಲೀಸ್ ಠಾಣೆಯಲ್ಲಿ ಅಂಜುಮನ್ ಕಮಿಟಿ ಚುನಾಯಿತ ಸದಸ್ಯರಿಗೆ ಭರ್ಜರಿ ಸನ್ಮಾನ ವಿವಾದ. ಹಾವೇರಿಯ ಶಹರ ಪೊಲೀಸ್ ಠಾಣೆಯಲ್ಲಿ ಸೃಷ್ಟಿಯಾದ ವಿವಾದ. ಚುನಾಯಿತರನ್ನ ಪೊಲೀಸ್ ಠಾಣೆಗೆ ಕರೆಸಿ ಸಿಬ್ಬಂದಿಗಳಿಂದ ಸನ್ಮಾನ. ಪೊಲೀಸ್ ಠಾಣೆಯಲ್ಲಿ ಚೇರ್ ಹಾಕಿ ಹೂವಿನ ಹಾರ ಹಾಕಿ ಸನ್ಮಾನ. ಬಳಿಕ ಚುನಾಯಿತ ಸದಸ್ಯರ ಜೊತೆಗೆ ನಿಂತು ಫೋಟೋಗೆ ಪೋಸ್. ಸಿಪಿಐ ಮೋತಿಲಾಲ್ ಪವಾರ್ ನಡಿಗೆ ಬಿಜೆಪಿ ಕಾರ್ಯಕರ್ತರು ಕಿಡಿ. ಒಂದು ಕೋಮಿನ ಕಮಿಟಿ ಸದಸ್ಯರನ್ನ ಓಲೈಕೆ ಮಾಡಿದ ಆರೋಪ. ಕಾನೂನು ಸುವ್ಯವಸ್ಥೆ ಕಾಪಾಡುವ ಜಾಗದಲ್ಲಿ ಓಲೈಕೆ ಆರೋಪ. ಕೂಡಲೇ ಸಿಪಿಐ ವಿರುದ್ಧವಾಗಿ ಕ್ರಮಕ್ಕೆ ಕೈಗೊಳ್ಳುವಂತೆ ಎಸ್ಪಿಗೆ ಪತ್ರ. ಹಾವೇರಿ ಎಸ್ಪಿ ಯಶೋಧ ಒಂಟುಗುಡಿಗೆ ಪತ್ರ ಬರೆದು ಆಗ್ರಹ. ಬಿಜೆಪಿ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಪ್ಪ ರುದ್ರಪ್ಪ ಬಳ್ಳಾರಿಯಿಂದ ಪತ್ರ. Bureau report Tauseef, Haveri.
Haveri ಒಳಗೊಬ್ಬ ಹಿರಿಯ ಪೊಲೀಸ್ ಅಧಿಕಾರಿ, ಹಾವೇರಿ ನಗರದ ಹಿರಿಯ ಪೊಲೀಸ್ ಅಧಿಕಾರಿ, ಒಂದು ಸಮುದಾಯದವರು ಚುನಾವಣೆ ನಡೆದು ಚುನಾವಣೆ ಗೆದ್ರೆ ಅವ್ರನ್ನ ತಮ್ಮ ಸ್ಟೇಷನ್ಗೆ ಕರೆದು ಸನ್ಮಾನ ಮಾಡಿದಂಥ ನಿದರ್ಶನ ನೀವು ನೋಡಿರಿ.
attend ಆಗ್ತೀವಿ, ಪತ್ರಿಕಾಗೋಷ್ಠಿಯಲ್ಲಿದ್ವಿ.
ನಮ್ಮ CPI ಇವರು ಅದಾರಲ್ಲ, ಮೋತಿಲಾಲ್ ಪವಾರ್ ಅವರು, ಈ ಅಂಜುಮನ್ ಕಮಿಟಿಯರು ಚುನಾವಣೆ ಒಳಗೆ ಗೆದ್ದಿದ್ರಂತ.
ಅಂಜುಮನ್ ಕಮಿಟಿ.
ಅದರೊಳಗೆ ಕೆಲವು ಮಂದಿ ಮೇಲೆ ಕೇಸು ಅದಾವೆ. ಅವ್ರನ್ನ ಕರೆದು ಪೊಲೀಸ್ ಸ್ಟೇಷನಿಗೆ ಕರೆದು ಸನ್ಮಾನ ಮಾಡಿದಂಥ ಸ್ಥಿತಿ ಜಿಲ್ಲೆ ಒಳಗೆ ನೋಡೈತಿ. ನಾವು ಈಗ ನೋಡಿದ್ವಿ ಮೊನ್ನೆ. ಇವನ್ನೆಲ್ಲವನ್ನ ನೋಡಿದ್ರೆ ಕಳ್ಳರು ಸುಳ್ಳರು ಕೊಲೆಗಡಕರನ್ನ ಸನ್ಮಾನ ಮಾಡುವಂಥ ಪರಿಸ್ಥಿತಿಗೆ ಅಧಿಕಾರಿಗಳು ಕೂಡ ಹೋಗ್ಯಾರ. ಇದನ್ನು ಈ ವ್ಯವಸ್ಥೆಯನ್ನು ನೋಡಿದರೆ ಅವ್ರನ್ನ ಕೇಳ್ಬೇಕ್ರಿ ಅವ್ರನ್ನ.
ಅಂಜುಮನ್ ಸಮಿತಿ ಅವರ
ಯಾಕಂದ್ರೆ ಇಲ್ಲಿವರೆಗೂ ಪೊಲೀಸ್ ಇಲಾಖೆಯವರು ಯಾವ ಚುನಾಯಿತ ಪ್ರತಿನಿಧಿಗಳಾಗಲಿ ಯಾವುದೇ ಪಕ್ಷದವರಾಗಲಿ ಕರೆದು ಸ್ಟೇಷನ್ಗಳನ್ನು ಸನ್ಮಾನ ಮಾಡಬಾರ್ದು ಗೃಹ ಇಲಾಖೆದೊಳಗೆ. ಅವರು ಒಂದು ಸಮುದಾಯದವರು ಚುನಾವಣೆ ನಡೆಸ್ಕೊಂಡು ಗೆದ್ದು ಹೋದ್ರೆ ಸ್ಟೇಷನ್ನಾಗ ಸಾಲಿಗೆ ಕುಂದಿರ್ಸಿ ಸನ್ಮಾನ ಮಾಡಿದ್ರು. ಎಲ್ಲ ಅಧಿಕಾರಿಗಳು ಅದಾರ ಅವರು, ಅವ್ರ ತಂಡನ. ಇದು ಅಂತೂ ಭಾಳ ಅಸಹ್ಯಕರವಾದಂಥ ಪದ್ಧತಿ. ಇಂಥವಾದರೂ ಕೂಡ ಜಿಲ್ಲೆಯ SP madam ಅವರು ಕೂಡ ಅವ್ರಿಗೆ ನಾವು ಪತ್ರ ಕೊಟ್ಟು ಬಂದವಿ. ಯಾವ ಕ್ರಮನ ತಗೊಳ್ಳುವಂಥ ಪರಿಸ್ಥಿತಿ ಅವ್ರಿಗೆ ಇಲ್ಲ. ಇದ್ರ ವಿಷಯವಾಗಿ ನಾವು ಕೊಟ್ಟವಿ, ಆದರೂ ಕೂಡ ಅವರಿಗೆ ಯಾವ ಕ್ರಮ ತಗೊಳ್ಳೋಂಥ ಶಕ್ತಿ ಸಾಮರ್ಥ್ಯ ಇಲ್ಲ ಅಂತ ಮಾಡೀವಿ.
ಕೊಟ್ಟಿದ್ದೀವಿ, ಮನವಿ ಕೊಟ್ಟಿದ್ದೀವಿ.
ಯಾಕಂದ್ರೆ ನಾವು ಮ್ಯಾಗ್ಲರಿಗೆ ಕೊಟ್ಟವಿ, ಈಗ IG ಕೊಟ್ಟವಿ, DIG ಕೊಟ್ಟವಿ, ಮತ್ತು ಕಮಿಷ್ನರ್ ಕಳಿಸೇವಿ, ಅವ್ರ ಗೃಹ ಸಚಿವರಿಗೆ ಕೂಡ ಲೆಟರ್ ಕೊಟ್ಟವಿ. ಅದು ಒಂದು ಎಲ್ಲ ಲೆಟರ್ ಕಳಿಸೇವಿ. ಇಲ್ಲಿದ್ದ ಯಾವ ಕ್ರಮ ತಗೊಳ್ಳೋಂಥ ಸರ್ಕಾರ ಅಲ್ಲ. ಅದ್ರ ಬಗ್ಗೆ SP ಅವರಾಗಲಿ ಮ್ಯಾಗ್ಲರಾಗಲಿ ಯಾವುದೇ ಕ್ರಮ ತಗೊಳ್ಳೋದಿಲ್ಲ ಅನ್ನೋದು ಈಗಾಗಲೇ ಮೇಲ್ನೋಟಕ್ಕೆ ಕಾಣ್ತಾ ಐತಿ. ಅವರು ಹಾವೇರಿ ಜಿಲ್ಲೆಯ ಶಾಸಕರ ಪ್ರಭಾವದಿಂದ ರಕ್ಷಣೆಗೆ ಒಳಪಟ್ಟಿರ್ತಕ್ಕಂಥ ಅಧಿಕಾರಿಗಳಿರ್ಬೇಕು ಅವರು. ಅದಕ್ಕೆ ಅವ್ರನ್ನ ಮನ ಒಲಿಸಕ್ಕೆ, ಅವ್ರನ್ನ ಒಲಿಸ್ಕೊಳ್ಳೋಕೆ ಜಿಲ್ಲೆ SP ಕ್ರಮ ತಗೊಂಡಲ್ಲ ಅಂತ ನಮಗೆ ಕಾಣ್ತೈತಿ.
ಅದಾವ ಸರ್, ಕೊಡ್ತೀವಿ.
ಫೋಟೋನದು.